ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Pushpa's daily volgsಗೆ ಸ್ವಾಗತ ಮಾಡ್ತಾ ಇದ್ದೀನಿ. ನಾನು ಪುಷ್ಪ. ಇವತ್ತಿನ ವ್ಲಾಗ್ ಸಾಯಂಕಾಲನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ಇದು ಮೇ ಬಿ ಶುಕ್ರವಾರದ್ದಿರಬೇಕು ವ್ಲಾಗು. ಸ್ಕೂಲಿಂದ ಬಂದಿಂದ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಸ ಎಲ್ಲ ಗುಡಿಸೋದಿತ್ತು, ಗುಡಿಸಿ ಆಮೇಲೆ ನನ್ನ ಮಗಳು ಹೋಮ್ವರ್ಕ್ ಬರಿತಾ ಕುಂತಿದ್ದಾಳೆ. ಬಂದ ತಕ್ಷಣ ಸ್ಟಾರ್ಟ್ ಅವಳದು ಹೋಮ್ವರ್ಕ್ ಬರೆಯೋದು. ನಾನು ಸ್ವಲ್ಪ ಪಿಕೋ ಫಾಲ್ ಹಾಕೋದಿತ್ತು. ಸ್ಯಾರೀಸ್ ಬಂದಿದ್ದು ಹೊರಗಿನ ಜನರದ್ದು, ಕಸ್ಟಮರ್ದು, ಅವ್ರದ್ದು. ಮತ್ತು ನಂದೆರಡು ಸ್ಯಾರಿ ಇತ್ತು ಫ್ರೆಂಡ್ಸ್, ಅದನ್ನ ಹಾಕ್ಬೇಕಂತ ಹೇಳಿ ಕುಂತಿದ್ದೀನಿ. ಈಗ ನೋಡಿರಿ, ಆಗಲೇ ಕತ್ಲಾಗಲೇ, ಇವಾಗ ಇವಾಗಂತೂ ಬೇಗನೆ ಕತ್ಲಾಗ್ತದೆ ಫ್ರೆಂಡ್ಸ್. ಹಿಂಗೆ ಸ್ಕೂಲಿಂದ ಬಂದಿರ್ತೀನಿ ಅನ್ನೋದ್ರೊಳಗನೆ ಆರೂವರೆ ಏಳು ಗಂಟೆ ಆಗೇ ಬಿಟ್ಟಿರುತ್ತೆ. ಟೈಮ್ ಹೆಂಗೆ ಹೋಗ್ತದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ಇವಾಗ ನಾನು. ಎಲ್ಲ ಜನರು ಹೀಗೆ ಫಿ ಬ್ಯುಸಿಯಾಗಿರಬೇಕು, ಎಲ್ಲರೂ ಖಾಲಿ ಇರಬಾರ್ದು ಫ್ರೆಂಡ್ಸ್. ಖಾಲಿ ಇದ್ದರೆ ಅದೇನೋ ಹಿಂದಿ ಒಳಗೊಂದು ಗಾದೆ ಮಾತಿದೆ, ಖಾಲಿ ದಿಮಾಗ್ ಶೈತಾನ್ ಕಾ ಘರ್ ಅಂತ. ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ಬೇಕು ನಾವು. ಖಾಲಿ ಇದ್ದರೆ ಉಪಯೋಗ ಇಲ್ಲ, ಕೆಲಸ ಮಾಡ್ತಾ ಇರಬೇಕು. ಏನಾದರೂ ಮನೆ ಕೆಲಸ ಆದರೂ ಚಿಂತೆ ಇಲ್ಲ, ಏನಾದರೂ ಮಾಡ್ತಾ ಇರಬೇಕು. ಸ್ಟಿಚಿಂಗು, ಓದೋದು, ಕಡೆಗೆ ಬರೆಯೋದು. ನೋಡಿ, ಈ ಥರ ನಾವು ಸೆ ಸ್ಯಾರಿ ಎಡ್ಜ್ ಇರುತ್ತಲ್ಲ, ಅದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ನಾವು ಮಷಿನ್ ಒಳಗೆ ಪಿಕೋ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಅದು ಎಳೆ ಎಳೆ ಗುಂಜು ಗುಂಜು ಬರ್ತಾಯಿದ್ರೆ ಸ್ವಲ್ಪ ಹಾಕಕ್ಕೆ ಸರಿ ಅನ್ಸಂಗಿಲ್ಲ, ಮತ್ತು ಸ್ಯಾರಿನೂ ನೀಟಾಗಿ ಕುಂದ್ರಂಗಿಲ್ಲ. ಮೊದಲಿಗೆ ಈ ಥರ ನೀಟಾಗಿ ಹೇರಾಪೇರಿ ಇರುತ್ತಲ್ಲ ಅದು, ಅದನ್ನು ಕಟ್ ಮಾಡ್ಕೋಬೇಕು. ಕಾಚಿ ಕಾಚಿ ಇದ್ದದ್ದು ಸಿ ಸ್ಯಾರಿ ಒಂದು ನಾಲ್ಕೈದು ಸ್ಯಾರೀಸ್ ಇತ್ತು, ನಾನೆಲ್ಲ ಕ ನೀಟಾಗಿ ಕಟ್ ಮಾಡಿಕೊಂಡು ಆಮೇಲೆ ಪಿಕೋ ಹಾಕೋಕೆ ಕುಂತೆ ಫ್ರೆಂಡ್ಸ್. ನೋಡಿರಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ನ್ಯೂ ಯೂಟ್ಯೂಬರ್ ಇದ್ದೀನಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಪ್ಲೀಸ್. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಮಷಿನ್ ಮೇಲೆ ಆಗಲೇ ಕತ್ಲಾಗೇ ಬಿಡ್ತು, ಅದಕ್ಕೆ ಟೇಬಲ್ ಲ್ಯಾಂಪ್ ಹಚ್ಕೊಂಡು ಮಾಡ್ತಾಯಿದ್ದೆ. ಸ್ವಲ್ಪ ಸೂಜಿ ಕಾಣಿಸ್ತಾ ಇದ್ದಿಲ್ಲ, ಅದು ದಾರ ಹಾಕೋಕ್ಕೆ ಸೂಜಿದ ಮೊಣೆ ಆಯಿತು ಅಂದ್ರೂ ಮಾಡಿದೆ. ಅಡುಗೆ ಬೇರೆ ಮಾಡೋದಿತ್ತಲ್ಲ ನೈಟು. ನೈಟ್ ಅಷ್ಟೊಂದೇನು ಅಡುಗೆ ಇರಲ್ಲ ಫ್ರೆಂಡ್ಸ್ ನಮಗೆ, ಬೆಳಗ್ಗೆನೇ ಮಾಡಿಬಿಟ್ಟಿರ್ತೀವಿ ಎಲ್ಲನೂ. ನಾಲ್ಕು ಬಾಕ್ಸ್ ರೆಡಿ ಆಗಬೇಕಲ್ಲ ಬೆಳಗ್ಗೆ ಬೆಳಗ್ಗೆ, ಅದಕ್ಕಾಗಿ ನಂದು, ನನ್ನ ಮಗಳದು, ನನ್ನ ಮಗಂದು, ನಮ್ಮ ಮನೆಯವ್ರದ್ದು. ಈ ಥರ ಪಿಕೋ ಮಷೀನಲ್ಲಿ ಪಿಕೋ ಹಾಕಿ ಸೆಕ್ಯೂರ್ ಮಾಡಿಕೊಂಡ್ರೆ ಸೀರೆ ಚೆನ್ನಾಗಿ ಕಾಣಿಸ್ತವೆ. ಕೆಲವೊಬ್ಬರು ಹಾಕ್ಸೋದಿಲ್ಲ ಪಿಕೋನ, ಹಳ್ಳಿ ಕಡೆ ಎಲ್ಲ ಅಯ್ಯೋ ಹಿಂದ್ಗಡೆ ಇರುತ್ತಲ್ಲ ಹೊಲ್ಕೊಂಡ್ರೆ ಆಯ್ತು ಬಿಡು ಮಷೀನ್ ಒಳಗೆ ಅಂತಾರೆ, ಬಿಟ್ಬಿಟ್ಟಿರ್ತಾರೆ. ಕೆಲವೊಬ್ರು ಹಾಕಿಸ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಈಗ ಪಿಕೋ ಹಾಕೇ ಯೂಸ್ ಮಾಡ್ತಾರೆ ಸ್ಯಾರೀಸ್ನ. ಇಷ್ಟಾದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಹಾಕಬೇಕು.
ಇನ್ನೊಂದು ಏನಂದರೆ ವಿಷಯ ಫ್ರೆಂಡ್ಸ್, ನನ್ನ ಮಗನಿಗೆ ಮೊದಲು ನಾಲ್ಕು ವರ್ಷ ಮಾತೇ ಬಂದಿಲ್ಲ, ಮಾತು ಬಂದೇ ಇಲ್ಲ. ಏನು ಮಾಡಿದ್ರು ಇನ್ನೇನು ಡಾಕ್ಟ್ರ್ ಕಡೆ ಹೋಗಬೇಕು ಅನ್ನೋದ್ರೊಳಗೆ ಮಾತು ಬಂತು. ಎಲ್ಲರೂ ಅವನಿಗೆ ಮೂಗ ಮೂಗ ಅಂತಿದ್ರು, ತುಂಬ ಬೇಜಾರಾಗ್ತಿತ್ತು ಮನಸ್ಸಿಗೆ. ಬಟ್ ಇವಾಗ ಅವನ ಮಾತು ಕೇಳೋಕ್ಕಾಗಂಗಿಲ್ಲ, ಅಷ್ಟು ಮಾತಾಡ್ತಾನೆ ಫ್ರೆಂಡ್ಸ್. ತಲೆ ತಿಂದಿಡ್ತಾನೆ, ಅವ್ರ ಅಕ್ಕಂದು ತಲೆ ತಿಂತಾನೆ. ಅಕ್ಕ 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 ಅಕ್ಕ, ಅಮ್ಮ ಅಮ್ಮ ಅಮ್ಮ. ಬೆಳಗಾದರೆ ಮಲ್ಕೊಂಡಾಗಷ್ಟೇ ಬಾಯಿ ಸುಮ್ಮನಿರುತ್ತೆ ಫ್ರೆಂಡ್ಸ್ ಅವನದು. ಅಷ್ಟಾಯಿತು ಫ್ರೆಂಡ್ಸ್. ಅದು picko ಹಾಕೋದೆಲ್ಲ ಮುಗಿಸಿ ಕಿಚನ್ಗೆ ಬಂದೆ ನಾನು ನೈಟ್ ಅಡುಗೆ ಮಾಡೋಕೆ. ಇವತ್ತು ನುಗ್ಗೆ ಸೊಪ್ಪಿನ ಪಲ್ಯ. ನಮ್ಮ ಅತ್ತೆ ಅಲ್ಲಿ ವಾಕಿಂಗ್ ಹೋಗ್ತಾರಲ್ಲಿ, ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದರು. ತುಂಬ ಒಳ್ಳೆಯದು ಫ್ರೆಂಡ್ಸ್ ಆರೋಗ್ಯಕ್ಕೆ ನುಗ್ಗೆ ಸೊಪ್ಪು. ಕಿಡ್ನಿ ಸ್ಟೋನ್ ಇರುತ್ತಲ್ಲ, ಅದೆಲ್ಲ ಕರಗಿಸುತ್ತೆ. ಆಮೇಲೆ ಶುಗರ್ದವರಿಗೂ ಬೆಸ್ಟ್ ಇದು. ಏನೇ ಅಂದರೂ ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದೇ. ನಾ ಅದನ್ನು ಸಿಂಪಲ್ಲಾಗಿ ಹೆಸರು ಬೇಳೆ ಒಳಗೆ ಮಾಡ್ಬೇಕಂಥೇಳಿ ಮಾಡಿದೆ. ಹೆಸರು ಬೇಳೆ ನೆನೆ ಹಾಕಿದ್ದೆ ಸ್ವಲ್ಪ ಮೊದಲೇ. ನೀಟಂಗೆ ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ ಹಾಕಬೇಕು. ಎಣ್ಣೆ ಕಾಯಕ್ಕಿಟ್ಟು ಆ ಕಡೆ ಅನ್ನ ಮಾಡೋಕ್ಕಂಥೇಳಿ ಅಕ್ಕಿ ನೆನೆ ಹಾಕ್ತಾಯಿದ್ದೆ. ಅಕ್ಕಿ ಸ್ವಲ್ಪ ನೆನೆದ್ರೆ ಅನ್ನ ಚೆನ್ನಾಗಿ ಬರುತ್ತೆ. ಈ ಕಡೆ ನುಗ್ಗೆ ಸೊಪ್ಪು ತೊಳ್ಕೊಂಡು ಇಟ್ ಇಟ್ಕೊಂಡಿದ್ದೆ. ಅದನ್ನು ನೀಟಾಗಿ ಏನಾದರೂ ಡಸ್ಟು ಏನಾದರೂ ಹುಳ ಗಿಳ ಇದ್ದರೆ ಎಲ್ಲನೂ ಹೋಗ್ತೈತಿ. ಆ ಕಡೆ ಸಾಂಬಾರು ಮಾಡಿದ್ದೆ, ಕೊಬ್ಬರಿ ಸಾರು ಮಾಡಿದ್ದೆ ಫ್ರೆಂಡ್ಸ್ ನೈಟು. ಆ ಕಡೆ ಕುಕ್ಕರ್ ಇಟ್ಟಿದ್ದೀನಿ ನೋಡಿರಿ, ಕುಕ್ಕರ್ ಸೀಟಿನೂ ಆಯ್ತು ಅಷ್ಟೊತ್ತಿಗೆ. ಈ ಕಡೆ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿದೆ. ಬೆಳ್ಳುಳ್ಳಿ ಹಾಕಾದ್ಮೇಲೆ ನಾನು ಬೆಳ್ಳುಳ್ಳಿ ಕೈಯಿಂದ ಹಾಕಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ಸ್ಮೆಲ್ಲು ತುಂಬ ಇರುತ್ತಂತ ನನಗೆ <laughs> ನಂಗೆ ಸೇರಂಗಿಲ್ಲ ಅದು. ಇವಳೇನು ಸ್ಪೂನಿಂದ ಬೆಳ್ಳುಳ್ಳಿ ಹಾಕ್ತಾಯಿದ್ದಾಳಲ್ಲ ಅಂತ ಅನ್ಕೋಬೇಡ್ರಿ. ಸ್ವಲ್ಪ ಹಾಗೆ ತರಿ ತರಿಯಾಗಿ ಜಜ್ಕೊಂಡು ಹಾಕೋಬೇಕು ಒಗ್ಗರಣೆಗೆ. ಆಮೇಲೆ ಮಸಾಲೆ ಖಾರ ಇರುತ್ತಲ್ಲ, ಮಸಾಲೆ ಖಾರನೋ ಇಲ್ಲ ಅಚ್ಚ ಖಾರದ ಪುಡಿ ಏನಾದರೂ ಒಂದು ಖಾರ ಹಾಕಿ ಹಾಕಬೇಕು. ಇದನ್ನು ಬೇಳೆ ಹಾಕಬೇಕು, ಹೆಸರು ಬೇಳೆ ಸ್ವಲ್ಪ ಕಡಿಮೆ ಅನ್ನಿಸ್ತದು ತೊಳೆದಿಟ್ಕೊಂಡಿರೋದು, ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿದೆ ನಾನು. ಆಮೇಲೆ ಅದು ಹಾಕಿಬಿಟ್ಟು ನುಗ್ಗೆ ಸೊಪ್ಪು ಹಾಕಿ ಮುಚ್ಚಿಟ್ಬಿಡ್ಬೇಕು ಫ್ರೆಂಡ್ಸ್. ಸ್ವಲ್ಪ ನೀರು ಚಿಮ್ಕ್ ಚಿಮುಕಿ ಹೊಡೆಸಿ ಚಿಮುಕಿಸಿ ಮುಚ್ಚಿಟ್ಬಿಡಬೇಕು. ತಾನೇ ಅದು ಹಬೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ಎಲ್ಲರೂ ಅಂದರು ತುಂಬ ಟೇಸ್ಟ್ ಆಗೈತೆ ಅಂಥೇಳಿ. ಮತ್ತು ಶನಿವಾರಕ್ಕೆ ಪಡ್ಡು ಮಾಡೋಣ ಅಂಥೇಳಿ ಅಕ್ಕಿ ನೆನೆ ಇಟ್ಟಿದ್ದೆ ನಾನು, ಮಾರ್ ಮಾರನೇ ದಿನ ಪಡ್ಡು ಮಾಡ್ಬೇಕಂಥೇಳಿ. ಅದಕ್ಕೆ ಅಕ್ಕಿ ರುಬ್ತಾ ಇದ್ದೀನಿ ನೈಟೇ. ರುಬ್ಬಿಟ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಮಾಡೋದಾಗತ್ತೆ ಅಂಥೇಳಿ. ಯಾಕಂದ್ರೆ ಮಾರ್ನಿಂಗ್ ಮತ್ತು ನೈನ್ ಓ ಕ್ಲಾಕ್ ಸ್ಯಾಟರ್ಡೆ ಎಲ್ಲ ನೈನ್ ಓ ಕ್ಲಾಕಿಗೆ ಸ್ಕೂಲ್ ಇರುತ್ತೆ. ಮತ್ತು ಬೆಳಗ್ಗೆ ಬೇಗ ಹೋಗ್ಬೇಕಂಥೇಳಿ ರೊಟ್ಟಿ ಎಲ್ಲ ಮಾಡೋದಾಗಲ್ಲ ಬೆಳಗ್ಗೆ ಬೆಳಗ್ಗೆ ಅಂಥೇಳಿ ಟಿಫನ್ ಮಾಡಿದ್ರಾತಂದು ಬಾಕ್ಸಿಗೆಲ್ಲ ಟಿಫನ್ ಪಡ್ಡೆ ಹಾಕಿದ್ರಾತಂಥೇಳಿ ಪಡ್ಡಿಗೆ ಅಲ್ಲಿ ಆ ಕಡೆ ನನ್ನ ಮಗ ಬಂದು ಕೂತಾನೆ. ಫುಲ್ ಸುಸ್ತಾಗಿದ್ದವ, ಬೆಳಗ್ಗೆಯಿಂದ ಭಾಳ ಕೆಲಸ ಆಗಿತ್ತು ಅವನಿಗೆ ಸ್ಕೂಲ್ ಒಳಗೆ. ಏನು ಕೆಲಸ ಫ್ರೆಂಡ್ಸ್, ಓಡಾಡೋದು ಆ ಕಡೆಯಿಂದ ಈ ಕಡೆ, ಕ್ಲಾಸ್ ಒಳಗೆ ಟೀಚರ್ ತಲೆ ತಿನ್ನೋದು ಇದೇ ಅಲ್ಲ, ಮತ್ತೇನು ಮಕ್ಕಳದ್ದು ಏನು ಕೆಲಸ ಇರುತ್ತೆ. ಕೊಟ್ಟಷ್ಟು ಬರಿತಾವ, ಆಮೇಲೆ ದಾಂಧಲೆ ಮಾಡ್ಕೊತ ಕೂಡ್ತಾವೆ ಕ್ಲಾಸ್ ಒಳಗೆ ಅಷ್ಟೇ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಅವಲಕ್ಕಿ ಹಾಕ್ತೀನಿ ಫ್ರೆಂಡ್ಸ್ ಪಡ್ಡಿಗೆ. ಚೆನ್ನಾಗಿ ಬರ್ತಾವೆ ಸಾಫ್ಟಂಗಿ, ಟೇಸ್ಟಿನೂ ಆಗಿ ಟೇಸ್ಟು ಆಗ್ತಾವೆ ಅವಲಕ್ಕಿ ಹಾಕಿದ್ರೆ. ಕೆಲವೊಬ್ಬರು ಮಿಕ್ಕಿರೋ ರೈಸ್ ಹಾಕ್ತಾರೆ, ಕೆಲವೊಬ್ಬರು ಚುರುಮುರಿ ಹಾಕ್ತಾರೆ, ನಾನು ಅವಲಕ್ಕಿ ಹಾಕ್ತೀನಿ. ಆಯ್ತು ನೋಡಿರಿ, ಅಡುಗೆ ಎಲ್ಲ ಆಯಿತು. ಆ ಕಡೆ ಬೆಣ್ಣೆ ಕಾಯ್ಸಾಕಿಟ್ಟಿದ್ದೆ, ಬೆಣ್ಣೆ ತೊಗೊಂಡಿದ್ವಿ. ಒಬ್ರು ಅಜ್ಜಿ ಬರ್ತಾರೆ, ಮನೆಗೇನೆ ಕೊಟ್ಟು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thanks for watching. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್.